Hello guys, very very good morning. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಡಾಕ್ಟರ್ ಹೇಳಿದ್ದಾರೆ ಓಕೆ ಪರವಾಗಿಲ್ಲ ಅಂತ. ಸೊ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಇನ್ಮೇಲಿಂದ ನಿಂತ್ಕೋಬೇಕು ಅಂತ ಹೇಳಿದ್ದಾರೆ. ಒಂದು 5 5 ಮಿನಿಟ್ಸು 10 ಮಿನಿಟ್ಸು ಈ ಥರ ನಿಂತ್ಕೊಂಡು ಸೊ ಪ್ರಾಕ್ಟೀಸ್ ಮಾಡು, ಅಥವಾ ಹಿಂಗೆ ಟೋ ಅಲ್ಲಿ ನಿಂತ್ಕೊಳೋದು, ಹಿಂಗೆ ಫುಲ್ ಪ್ರೆಷರೆಲ್ಲ ಅಲ್ಲಿ ಬಿಟ್ಟು ನಿಂತ್ಕೋ, ಆವಾಗ ಟೋ ಯಾವ ಥರ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅದೇ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ರಿತಿಕ್ಷಾ ಇನ್ನು ಸ್ಕೂಲಿಗೆ ಹೋಗಿದ್ದಾಳೆ. ಇವತ್ತು ಆ್ಯಕ್ಚುಲಿ ತಿಂಡಿಗೆ ಸೊ ನಾನೇ ಮಾಡಿದ್ದೀನಿ. ಸೊ ಪಲಾವ್ ಮಾಡಿದ್ದೀನಿ. ಇನ್ನೂ ತಿಂಡಿ ಆಗಿಲ್ಲ, ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ರಿತಿಕ್ಷಾ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ, ಸೊ ಅವಳು ಬೇಗ ಹೋಗ್ತಾಳೆ ಅಂತ. ಹಂಗಾಗಿ ಸೊ ಅವಳನ್ನ ಕಳಿಸಿಬಿಟ್ಟು ನಾವು ತಿನ್ನೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತಲ್ಲ, ಹಾಗಾಗಿ ಆರಿಬಿಡುತ್ತೆ ಅಂತ ಹೇಳಿ ಸೊ ಇವತ್ತು ಪಲಾವ್ ಮಾಡ್ಕೊಂಡಿದ್ದೀನಿ. ಪಲಾವು ಇನ್ನೂ ಮಾಡಿ ಇಲ್ಲೇ ಇಟ್ಟಿದ್ದೀನಿ ನೋಡಿ, ತೋರಿಸ್ತೀನಿ. ಸೊ ಪಲಾವ್ ಅಂತೂ ರೆಡಿ ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಟಿದ್ದೀನಿ, ಬಿಸಿ ಬಿಸಿ ಇದೆ ಸದ್ಯಕ್ಕೆ. ಇನ್ನೇನು ತಿಂಡಿ ಹಾಕ್ಕೊಂಡು ತಿನ್ನಬೇಕು. ಆ್ಯಕ್ಚುಲಿ 10 ಗಂಟೆವರೆಗೂ ಲೋಕಿ ಅಂಗಡಿಲೇ ಇರ್ತಾನೆ. ಅವ್ನು ಬಂದಮೇಲೆ ತಿಂಡಿ ತಿಂದು ಸೊ ಮನೆ ಹತ್ರ ಹೋಗಿ ಅಂತೂ ನಾನು ಸುಮಾರು ತಿಂಗಳೇ ಆಗಿಬಿಟ್ಟಿದೆ, 2 ತಿಂಗಳಾಯಿತು ಹೋಗೇ ಇಲ್ಲ. ಯಾವ್ಯಾವ ಕೆಲಸ ಪೆಂಡಿಂಗ್ ಇದೆ ಅದು ನೋಡಬೇಕು. ಇನ್ನು ಇಲ್ಲಿ ತಿಂಡಿ ತಿಂದ್ಕೊಂಡು ಅಲ್ಲಿ ಹೋಗಿ ಏನು ಕೆಲಸ ಇದೆ ಅಂತ ಶೇರ್ ಮಾಡ್ತೀನಿ. ಮನೆ ಎಲ್ಲಿವರೆಗೂ ಬಂದಿದೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ತುಂಬ ಕೆಲಸ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟದ ಪೆಂಡಿಂಗ್ ಇದೆ. ಸೊ ಬನ್ನಿ ಅದೇನೇನಿದೆ, ಯಾವ ಹಂತಕ್ಕೆ ಬಂದಿದೆ ಅಂತ ತೋರಿಸ್ತೀನಿ ಹೋಗಿ.
ಸೊ ಇವತ್ತು ಆ್ಯಕ್ಚುಲಿ ಮನೆಗೆ ಬಂದ ತಕ್ಷಣ ಏನೋ ಒಂಥರ ಖುಷಿ, ಎಷ್ಟು ದಿನದ ಮೇಲೆ ಬರ್ತಾಯಿದ್ದೀನಿ ಅಂತ. ಸೊ ನೋಡಿ, ನನ್ನ ಕಿಚನ್ ಈ ಥರನೇ ಮಾಡಿಸ್ತಾ ಇರೋದು. ಫುಲ್ಲು woodwork ಏನು ಮಾಡಿಸ್ತಾ ಇಲ್ಲ, ಈ ಥರ ಮಾಡಿಸಿ ಇದಕ್ಕೆ ಡೋರ್ ಮಾಡಿಸ್ತೀನಿ. ಮೇಲ್ಗಡೆ ಫ್ಲೋರಲ್ಲಿ ತೋರಿಸ್ತೀನಿ. ಇನ್ನು ಕೆಳಗಡೆ ಇದೆಲ್ಲ ಸ್ವಲ್ಪ ಪ್ಲಾಸ್ಟಿಂಗ್ ಮಾಡೋದು ಬಿಟ್ಬಿಟ್ಟಿದ್ರು ಗ್ರೌಂಡ್ ಫ್ಲೋರಲ್ಲಿ ಮಾತ್ರ. ಸೊ ಇವಾಗ ಇದನ್ನೆಲ್ಲ ಫುಲ್ಲು ಕಂಪ್ಲೀಟ್ ಇವಾಗ ಮಾಡಿ ಹೋಗಿದ್ದಾರೆ ಆ್ಯಕ್ಚುಲಿ ಅವ್ರು ಬಂದು. ಸೊ ಬೆಳಗ್ಗೆ ಮನೆ ಹತ್ರ ಬಂದು ಕೀ ಇಸ್ಕೊಂಡು ಇದಿಷ್ಟು ಮಾಡಿ ಹೋಗಿದ್ದಾರೆ. ಸೊ ಮೇಲೆ ಹೋಗಿ ತೋರಿಸ್ತೀನಿ ಬನ್ನಿ ಏನೇನು ಮಾಡಿದ್ದಾರೆ ಅಂತ. ಇನ್ನು ಇದು ಕೆಳಗಡೆ ಮನೆಯೇ ನೋಡಿ. So wood work, so TV ಸ್ಟ್ಯಾಂಡಿಗೆ ready ಮಾಡಿ ಇಟ್ಟಿದ್ದಾರೆ. ಬಟ್ ಇನ್ನೂ ಅದು TV stand TV ಹಾಕೋದೆಲ್ಲ ಮಾಡಿಲ್ಲ. ಸೊ ಸುಮ್ಮನೆ ಗಮ್ ಹಾಕಿ ಒಂದು ಸ್ಟಿಕ್ ಆಗಲಿ ಅದು ಅಂತ ಹೇಳಿ ಆ ಥರ ಸಪೋರ್ಟ್ ಕೊಟ್ಟು ಇಟ್ಟು ಹೋಗಿದ್ದಾರೆ. ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಈ ಶೇಪಲ್ಲಿ ಮಾಡಿಟ್ಟಿದ್ದಾರೆ. ಇನ್ನು ಈಚೆಗಡೆ ತೋರಿಸ್ತೀನಿ ನೋಡಿ. ಈಚೆ ನಾನು ಆಗಲೇ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ, ಕೆಳಗಡೆ ಗಣೇಶನ ಹಾಕಿಸ್ತೀನಿ ದೃಷ್ಟಿ ಹಾಕ್ಸೋಕ್ಕೆ ಅಂತ. ಅದನ್ನು ಕೂಡ ನೋಡೋಕ್ಕೆ ನಾನು ಹೋಗಿರಲಿಲ್ಲ. ಇನ್ನು ಇದು ಮನೆ ಮುಂದೆ. ಸೊ ಮನೆ ಮುಂದೆನೂ ಕೂಡ ಮಾಡಿರಲಿಲ್ಲ. ಇಲ್ಲೇ ಆ್ಯಕ್ಚುಲಿ ಮೀಟ್ರ್ ಬಾಕ್ಸ್ ಬರುತ್ತೆ. ಸೊ ಇಲ್ಲೂ ಕೂಡ ಹಂಗೆ ಹಾಕಿ ಬಿಟ್ಟಿದ್ದಾನೆ. ನೋಡೋಣ ಎಲ್ಲಿ ಯಾವ ಥರ ಹಾಕ್ತಾರೆ ಅಂತ ನೋಡಬೇಕು. ಇನ್ನು ಸಿಂಟೆಕ್ಸ್ ಸಂಪು ನೋಡಿ, ಇಲ್ಲಿಗೆ ಕ್ಯಾಪ್ ಕಟ್ಟಬೇಕು. ಮತ್ತು ಕೆಳಗಡೆ ಅದು ಈಗ ಎಕ್ಸ್ಟ್ರಾ ಇದು ಫಸ್ಟು ಸ್ವಲ್ಪ ಹೈಟ್ ಕಮ್ಮಿ ಇತ್ತು. ಸೊ ಈಗ ಅದನ್ನು ಲೆವೆಲ್ ಮಾಡ್ಕೊಂಡು ಹಾಕಿದ್ದಾರೆ, ಇನ್ನೂ ಕ್ಯಾಪ್ ಹಾಕಿಲ್ಲ. ಹಾಗೆ ಇದು ಬೋರ್ವೆಲ್ಲು. ಸೊ ಬೋರ್ವೆಲ್ ಇಲ್ಲಿ ಒಂದು ಸ್ವಲ್ಪ ಬಾಕ್ಸ್ ಟೈಪ್ ಮಾಡಿಕೊಂಡು ಓಪನ್ ಮತ್ತು ಕ್ಲೋಸ್ ಮಾಡೋ ಥರ ಮಾಡೋಣ ಅಂತ ಅಗ್ದು ಇಟ್ಟಿದ್ದಾರೆ. ಇನ್ನು ಲಾಸ್ಟ್ ಟೈಮು ನಾನು ನಿಮಗೆ ತೋರಿಸಿದ್ದೆ, ಅದರಲ್ಲಿ ನನಗೆ ಫಸ್ಟೇ ಗ್ರಿಲ್ಲಿಂಗ್ ಎಲ್ಲ ಆಗಿತ್ತು ಆ್ಯಕ್ಚುಲಿ. ಈಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಸೊ ಅದು ಆ ಥರ ಲೆಂತ್ ಫುಲ್ಲು ಸ್ಟೇರ್ ಕೇಸನ್ನು ಹೊಸ್ದಾಗಿ ಹಾಕಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿಗೆ ಪ್ಲಾಸ್ಟಿಂಗ್ ಮಾಡೋದಕ್ಕೆ ಸಪೋರ್ಟ್ ಬೇಕು. ಸೊ ಫಸ್ಟ್ ಕೆಳಗಡೆ ಹಾಕಿರೋದು ನೋಡಿ, ಗ್ರ್ಯಾನೈಟ್ ಹಾಕಿದಾಗ ಅದು ಮುಚ್ಕೊಂಬಿಟ್ಟಿದೆ ಅಂಥೇಳಿ ಈಗ ಮತ್ತೆ ಮೇಲ್ಗಡೆ ಹಾಕ್ಸಿದಾರಲ್ಲ, ಈಗ ಏನು ತೋರಿಸ್ತಾ ಇದ್ದೀನಿ ಅದು. ಸೊ ಅದನ್ನು ಮತ್ತೆ ಹಾಕಿಸ್ಕೊಂಡಿದ್ದಾರೆ. ನಾನು ಹೇಳೋದಿಷ್ಟೇ, ಕೆಲಸ ಮಾಡಿಸ್ಬೇಕಾದ್ರೆ ಫಸ್ಟೇ ಕಾರ್ಪೆಂಟ್ರಿ ಆಗಿರಲಿ, ಯಾರೇ ಕೆಲಸ ಆಗಿರಲಿ, ಅಥವಾ ಈ ಥರ ಗ್ರಿಲ್ಲಿನ್ಸ್ ಕೆಲಸ ಮಾಡೋರಾಗಿರಲಿ, ಯಾರೇ ಆದರೂ ಅಷ್ಟೇ ಮಾಡಬೇಕಾದ್ರೆ ಬಂದು ಸ್ಪಾಟಿಗೆ ಬಂದು ಮೇಸ್ತ್ರಿ ಒಂದ್ಸಲ ನೋಡ್ಕೊಬಿಟ್ಟಿದ್ರೆ ಇವತ್ತು ಆ ಎಕ್ಸ್ಟ್ರಾ ಖರ್ಚು ನಮಗೆ ಬರ್ತಾ ಇರಲಿಲ್ಲ. ಇಲ್ಲ ಮಾಡಿ ಸರ್ ಗೊತ್ತಾಗುತ್ತೆ ನಮಗೆ ಅಂತ ಹೇಳಿದ್ರು. ಈಗ ನೋಡಿ ಅದು ಮತ್ತೆ ಅದೆಲ್ಲ ಎಕ್ಸ್ಟ್ರಾ ಆಗಾಯಿತು. ಸೊ ಫುಲ್ಲೂ ಸ್ಟೇರ್ ಕೇಸನ್ನು ನಾವು ಅದೇ ಥರ ಹಾಕಿಸ್ಕೊಂಡಿದ್ದೀವಿ. ಇನ್ನು ಇವಾಗ ಮೇಲ್ಗಡೆ ಮನೆ ಸೆಕೆಂಡ್ ಫ್ಲೋರಿಗೆ ಬಂದಿದ್ದೀನಿ. ಸೆಕೆಂಡ್ ಫ್ಲೋರಲ್ಲೂ ಅಷ್ಟೇ ಇಲ್ಲೇ ಅವರೆಲ್ಲ ಮಾಡಿಕೊಂಡು ಫಿಟ್ ಮಾಡ್ತಾ ಇರೋದು. ಸೊ ಹಾಗಾಗಿ ಈ ಮನೇನ ಫುಲ್ಲು ಕ್ಲೀನಾಗಿ ಇಟ್ಕೊಂಡಿದ್ದಾರೆ. ಕೆಳಗಡೆ ಅಂತೂ ಸಿಮೆಂಟು, ಕಸ ಕಡ್ಡಿ ಎಲ್ಲ ಇದೆ, ಹೆಂಗೆಂಗಂದರೆ ಹಂಗಂಗೆ ಇದೆ. ಇನ್ನು ವಾಶ್ರೂಮ್ ಕೆಲಸನೂ ಅಷ್ಟೇ, ಇಲ್ಲಿ ಇವಾಗ ಏನೂ ಇಲ್ಲ. ವಾಶ್ರೂಮಲ್ಲೂ ಅಷ್ಟೇ ಎರಡು ಕಲ್ಲು ಸೈಡಲ್ಲಿ ಹಾಕಿದ್ದಾರೆ, ಅದನ್ನು ಇನ್ನೂ ಅಂಟಿಸಿಲ್ಲ, ಅದನ್ನು ತೋರಿಸ್ತೀನಿ ಹೆಂಗೆ ಹಾಕಿದ್ದಾರೆ ಏನು ಅಂತ. ಇನ್ನು ನೋಡಿ, ನಾನು ಕೆಳಗಡೆ ಬರೀ ಕಿಚನ್ಗೆ ಸಿಮೆಂಟ್ ಹಾಕಿಟ್ಟಿದ್ರಲ್ಲ, ಸೊ ಅಲ್ಲಿ ತೋರಿಸಿರ್ಲಿಲ್ಲ. ಇಲ್ಲಿ ಎರಡನೇ ಫ್ಲೋರಲ್ಲಿ ಮಾಡಿದ್ದಾರೆ ನೋಡಿ. ಬಾಕ್ಸಿಗೆ ಮುಚ್ಚಿ ಹೋಗಿದ್ದಾರೆ, ಅದಿನ್ನೂ ತೆಗಿಯೋಕ್ಕಾಗಲ್ಲ, ಯಾಕೆಂತ ಹೇಳಿದ್ರೆ ಗಮ್ ಹಾಕಿಟ್ಟಿದ್ದಾರೆ. ಸೊ ಮೇಲ್ಗಡೆ ಈ ಥರ ಅಡುಗೆ ಮನೆಯಲ್ಲಿ ಸೈಡಲ್ಲಿ ಏನಾದರೂ ಉಪ್ಪು ಆ ಥರ ಇಟ್ಕೊಳೋದಕ್ಕೆ ಇಲ್ಲಿ ಹಾಕಿಸ್ಕೊಂಡಿದ್ದೀನಿ. ಇನ್ನು ಇದು ವಾರ್ಡ್ರೂಫ್ ಥರ ಮಾಡಿಸ್ಕೊಂಡಿದ್ದೀನಿ. ಬಟ್ ಕಲ್ಲಲ್ಲಿ ಕೆಳಗಡೆ ಮನೆಯಲ್ಲಿ ಯಾವ ರೀತಿ ನಿಮಗೆ ತೋರಿಸಿದ್ನಲ್ಲ, ಸೊ ಅದೇ ರೀತಿ. ಇನ್ನು ಈ ಬಾಕ್ಸ್ ಏನು ತೋರಿಸ್ತಾ ಇದ್ದೀನಲ್ಲ, ಸೊ ಈ ಬಾಕ್ಸಲ್ಲಿ ಟ್ರಾಲಿ ಟೈಪ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟ್ರಾಲಿ ಟೈಪ್ ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಮಾತ್ರ ಸೊ ತಟ್ಟೆ ಸ್ಟ್ಯಾಂಡು ಮತ್ತು ಏನಾದರೂ ಸೆಂಟ್ರಲ್ಲಿ ಇಡೋದು ಮತ್ತು ಸ್ಪೂನ್ ಬಾಕ್ಸು ಇದರಲ್ಲಿ ಮಾಡಿಸೋಣ ಅಂತ ಹೇಳಿದ್ದೀನಿ. ಅದಕ್ಕೆ ಇದು ಸಪ್ರೇಟ್ ಬಾಕ್ಸ್ ಅಷ್ಟೇ. ಸೊ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ ಬನ್ನಿ ಗಾಯ್ಸ್.
ಸೊ ನೋಡಿದ್ರಲ್ಲ ಗೈಸ್, ಮನೆ ಹತ್ರ ಹೋಗಿ ಬರಂದಿದ್ದು ಏನೇನು ಕೆಲಸ ನಡೀತಿದೆ ಅಂತ. ಸೊ ಡೀಟೇಲ್ಸಾಗಿ ತೋರಿಸಿದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಹೋಗಿ ಬಂದಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಬ್ಯಾಕ್ ಪೇನ್ ಕೂಡ ಸ್ಟಾರ್ಟ್ ಆಯಿತು, ಹಾಗಾಗಿ ಬೇಗ ಬಂದುಬಿಟ್ಟೆ. ಯಾಕಪ್ಪ ಹೋದೆ ಅಂತ ಹೇಳಿದ್ರೆ ಏನು ನೆಸೆಸಿಟಿ ಇಟ್ಕೊಂಡೇನು ಹೋಗಲಿಲ್ಲ. ಡಾಕ್ಟರ್ ಈಗ ಒಂದು 5-5 ನಿಮಿಷ ಓಡಾಡು ಅಂತ ಹೇಳಿದಾರಲ್ಲ, ಸೊ ಮನೆ ಹತ್ರನೂ ಓಡಾಡಿ ಕೂಡ ತುಂಬ ದಿನ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಹೋದೆ. ಆಮೇಲೆ ಅವ್ರು ಹೇಳಿದ್ದಾರೆ ಅಂತ ಜಾಸ್ತಿ ಓಡಾಡೋದು ಮತ್ತು ಇನ್ನೇನೋ ಆಗ್ಬಿಡತ್ತೆ ಅಂತ ಹೇಳಿ ಭಯ ಆಗಿ ಹೋಗಲಿಲ್ಲ ಅಷ್ಟೇ. ಸೊ ನನ್ನ ಕೈಯಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು
ಇದ್ದು ಮನೆಯೆಲ್ಲ ನೋಡ್ಕೊಂಬಂದೆ. ಸೊ ನೋಡಿದ್ರಲ್ಲ ಕಿಚನ್ ಎಲ್ಲ ಯಾವ್ಯಾವ ರೀತಿ ಆಗಿದೆ ಅಂಥೇಳಿ 3 ಫ್ಲೋರ್ಗೂ ಹೋಗಿ ಚೆಕ್ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ನಾನು ಸೈಡಲ್ಲಿ ಮಾತ್ರ ಒಂದು ಸ್ವಲ್ಪ ಸ್ಲ್ಯಾಬ್ ಇಡ್ಸಿದ್ದೀನಿ, ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಮತ್ತು ಎಲ್ಲ ಕಡೆಯೂ ಅಷ್ಟೇ ಒಂದು 6 ಅಡಿ ಅಷ್ಟೇ ಇಡ್ಸಿದ್ದೀನಿ. ಏನಾದರೂ ಉಪ್ಪು, ಖಾರದ ಪುಡಿ ಈ ಥರದ್ದು ಏನಾದರೂ ಇಟ್ಕೊಳಕ್ಕೆ ಅಂತ ಹೇಳಿ. ಇನ್ನು ಎಲ್ಲ ಪಾತ್ರೆನೂ ಒಳಗಡೆನೇ ಸ್ಲ್ಯಾಬಲ್ಲಿ ಇಟ್ಕೊಳೋ ಥರ ಮಾಡಿಸ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಫುಲ್ಲು ವುಡ್ ವರ್ಕಲ್ಲಿ ಏನು ಮಾಡಿಸ್ತಾನೆ ಇಲ್ಲ ಗೈಸ್. ಯಾಕೆ ಅಂತ ಹೇಳಿದ್ರೆ ಪಾತ್ರೆ ಎಲ್ಲ ಕೆಲವ್ರು ಯಾರು ಹೆಂಗಿಡ್ತಾರೆ ಅಂತ ಹೇಳೋಕ್ಕೆ ಬರೋಲ್ಲ. ನಾನು ನಮ್ಮ ಮನೆಯಲ್ಲಿ ಇಟ್ಕೊಂಡಿರೋದು ತುಂಬ ಜನ ನೋಡಿದ್ದೀನಿ. ಸೊ ಎಲ್ಲರೂ ಕೆಟ್ಟವರೇ ಅಂತಲೂ ಹೇಳಲ್ಲ, ಎಲ್ಲರೂ ಒಳ್ಳೆಯವರು ಅಂತಲೂ ನಾನು ಹೇಳಲ್ಲ. ಸೊ ಅಷ್ಟೊಂದು ಕಷ್ಟಪಟ್ಟು ನಾವು ಮನೆ ಕಟ್ಸಿರ್ತೀವಿ, ಏನೋ ಒಂದು ಸರಿಯಾಗಿ ಇಟ್ಕೊಂಡಿಲ್ಲ ಅಂತಂದಾಗ ನಮಗೂ ಕೂಡ ಬೇಜಾರಾಗ್ಬಿಡುತ್ತಲ್ಲ. ಸೊ ಹಾಗಾಗಿ ಆ ಇಂಟೆನ್ಷನಿಂದ ಯಾಕೆ ರಿಸ್ಕ್ ತೊಗೋಬೇಕು ಬೇಡ ಅಂಥೇಳಿ ನಾನಿರೋ ಮನೆಗೂ ಕೂಡ ಎಲ್ಲ ಮನೆಯೂ ಒಂದೇ ಥರ ಮಾಡಿಸ್ಕೊಂಬಿಟ್ಟಿದ್ದೀನಿ. ಸೊ ಸೆಂಟ್ರಲ್ಲಿ ಒಂದು ಕಲ್ಲು ಇಡಿಸ್ಬಿಟ್ಟು ಡೋರ್ ಹಾಕಿಸ್ತಾ ಇದ್ದೀನಿ ಅಷ್ಟೇ. ಆದರೆ ಒಂದು ಸೈಡ್ ಮಾತ್ರ 3 ಸ್ಟೆಪ್ಸು ಟ್ರಾಲಿ ಟ್ರಿಪ್ ಮಾಡಿಸ್ಕೊತಾ ಇದ್ದೀನಿ. ತಟ್ಟೆ ಸ್ಟ್ಯಾಂಡು ಮತ್ತು ಮಧ್ಯದಲ್ಲಿ ಏನಾದರೂ ಇಟ್ಕೊಳೋದಕ್ಕೆ ಕೆಳಗಡೆ ತಟ್ಟೆ ಸ್ಟ್ಯಾಂಡು ಈ ಥರ ಮಾಡಿಸ್ಕೊತಾ ಇದ್ದೀನಿ ಅಷ್ಟೇ. ಸೊ ಹೊಸದಾಗಿ ಮನೆ ಕಟ್ಟೋರು ಯಾರಾದರೂ ನೋಡಿದ್ರೆ ನಾನು ನಿಮಗೂ ಅದೇ ಥರ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕಾಗಲ್ಲ. ಬಟ್ ಆದರೆ ಆ ಥರ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಬೆನಿಫಿಟ್ಸ್ ಇದೆ, ಖರ್ಚು ಕಡಿಮೆ. ಪ್ಲಸ್ ಇನ್ನೊಂದು, ಎಲ್ಲರೂ ಕೂಡ ಪಾತ್ರೆ ತೊಳೆದ ತಕ್ಷಣ ಹಾಗೆ ಇಟ್ಟುಬಿಟ್ರೆ ಅದರಲ್ಲಿ ತುಕ್ಕು ಹಿಡಿಯುತ್ತೆ ಗೈಸ್. ನಾನಿರೋ ಮನೆಯಲ್ಲೇ ನಾನು ನೋಡಿದ್ದೀನಿ. ಸೊ ಮೇಂಟೈನ್ ಮಾಡಿರಲಿಲ್ಲ ಅವರು. ನಾನು ಅಟ್ಲೀಸ್ಟ್ ಈಗ ಮುಕ್ಕಾಲು ಭಾಗ ಹೋಗ್ಸಿದ್ದೀನಿ. ಇನ್ನು ನಮ್ಮನೆ ಬಿಲ್ಡಿಂಗಲ್ಲಿ ಫುಲ್ಲು ಯಾರ್ಯಾರಿದ್ದಾರೋ ಅವರೆಲ್ಲ ಒದ್ದೆ ಪಾತ್ರೆನೇ ಹಂಗಂಗೆ ಹಂಗಂಗೆ ಇಟ್ಟು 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 ಸೊ ಫುಲ್ಲು ತುಕ್ಕಿಡ್ದಿದೆ. ಅದನ್ನ ಹಿಂಗೆ ತೆಗಿತೀನಿ ಅಂತ ಹೇಳಿದ್ರೂ ಒಂಥರ ಕಟ್ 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 ಅಂತ ಆಗಿ ಬರುತ್ತೆ. ಸೊ ಹಾಗಾಗಿ ನಾನು ಅದನ್ನು ನೋಡಿ ನೋಡಿ ಅದನ್ನು ಮಾಡಿಸೋದೇ ಬೇಡ ಅಂಥೇಳಿ ಆ ರೀತಿ ಮಾಡಿಸಿದ್ದೀನಿ. ಇನ್ನು TV ಸ್ಟ್ಯಾಂಡಲ್ಲಿ ಆ್ಯಕ್ಚುಲಿ ಒಂದು ಅರ್ಧ ಪರ್ಸೆಂಟ್ ಕೆಲಸ ಮುಗಿಸಿದ್ದಾರೆ, ಅದಕ್ಕೆ ಇನ್ನೂ ನೈಟ್ ಶೀಟ್ ಹಾಕಬೇಕು. ಆಮೇಲೆ ಸೆಂಟ್ರಲ್ TV ಇಡೋದು ಅದೆಲ್ಲ ಮಾಡಿದ್ದಾರೆ, ಬಟ್ ಪ್ರಾಪರ್ ಪ್ಲೇಸಿಗೆ ಇನ್ನೂ ಅದನ್ನು ಫಿಟ್ ಮಾಡಿಲ್ಲ, ಅದು ಕೆಳಗಡೆನೇ ಇದೆ. ಸೊ ಅದಕ್ಕೆ ಅದು ಹಂಗೆ ಕಾಣಿಸ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಅದರದ್ದೇ ಆದಂಥ ಕೆಲಸ ಇದೆ ಅದಕ್ಕೆ. ಆಮೇಲೆ ವುಡ್ ವರ್ಕದು ಮಾತ್ರ ಎಷ್ಟಾಯಿತು ಅಂತ ಹೇಳಿದ್ರೆ ನಾನು ಅದನ್ನೇ ಇನ್ನೊಂದು ದಿವಸ ಫುಲ್ಲು ಅವ್ರಿಗೆ ಅವ್ರು ಇನ್ನೂ ನಾನು ಹೇಳಿದ್ದೀನಿ. ಸೊ 1:40ಕ್ಕೆ ಅವ್ರು ಹೇಳಿದ್ದಾರೆ, ನಾವು 1:30 ಅಂತ ನಾವು ಹೇಳಿದ್ದೀವಿ. ಈ ಥರ ಒಪ್ಪಿಸ್ಬಿಟ್ರೆ ಸೊ ಯಾವ ಒಂದು ವುಡ್ ವರ್ಕ್ ಪೀಸೂ ಅಲ್ಲಿ ಎಕ್ಸ್ಟ್ರಾ ಬಿದ್ದಿಲ್ಲ. ತುಂಬ ಕೇರಾಗಿ ಮಾಡ್ತಾರೆ. ನಮ್ಮದಾದರೆ ಕಟ್ ಮಾಡ್ಕೊಂಡು ಮಾಡೋಕ್ಕೆಲ್ಲ ಆಗಲ್ಲ, ಹಂಗಂತ ವೇಸ್ಟ್ ಮಾಡ್ತಾರೆ ಅಂತ ಹೇಳಲ್ಲ. ಬಟ್ ಇದಕ್ಕೂ ಅದಕ್ಕೂ ತುಂಬಾ ಕಂಪ್ಯಾರಿಸಮ್ ಇರುತ್ತೆ. ಬಟ್ ಕೆಲಸ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೋಡಬೇಕು ಇನ್ನೂ ಫಿನಿಶಿಂಗ್ ಎಲ್ಲ ಆದಮೇಲೆ ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಎಷ್ಟು 3 ತಿಂಗಳು 2 ತಿಂಗಳಾಗಿತ್ತು ಹೊರಗಡೆ ಹೋಗಿ, ಇವತ್ತೊಂದು 10 ನಿಮಿಷ ಹೋಗಿ ಬಂದಿದ್ದಕ್ಕೆ ಏನೋ ಒಂಥರ ಖುಷಿಯಾಗ್ಬಿಟ್ಟಿದೆ.
ಹೋಗಿ ಬಂದಿದ್ದ ತಕ್ಷಣ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ ಇನ್ನೇನು ರಿತಿಕ್ಷಾನು ಕೂಡ ಬರ್ತಾಳೆ. ರಿತಿಕ್ಷಾ ಬಂದಮೇಲೆ ಅವಳ ಜೊತೆನೂ ಕುತ್ಕೊಂಡು ಓದಿಸೋದೆಲ್ಲ ಇರುತ್ತಲ್ವ, ಸೊ ಬ್ಯಾಕ್ ಪೇಯ್ನ್ ಜಾಸ್ತಿ ಆದರೆ ಕಷ್ಟ. ಮತ್ತು ಎಲ್ಲಿ ಲಾಸ್ಟ್ ಟೈಮ್ ನಾನು ಅದೇ ಮಿಸ್ಟೇಕ್ ಮಾಡ್ಕೊಂಡಿದ್ದಿದ್ದು ಆ್ಯಕ್ಚುಲಿ. ಸೊ ಸ್ವಲ್ಪ ಸ್ವಲ್ಪ ಓಡಾಡೋಣ ಅಂಥೇಳಿ ಓಡಾಡಿಬಿಟ್ಟೆ, ಅದು ಜಾಸ್ತಿ ಒಳಗಡೆನೇ ಊದ್ಕೊಂಡಂಗೆ ಆಗಿಬಿಟ್ಟಿತ್ತು. ಸೊ ಪಸ್ಸಾಗಿರೋದು ಜಾಸ್ತಿ ಆಗಿದೆ, ಆಪ್ರೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ರು. ಸೊ ಹಾಗಾಗಿ ಬೇಡಪ್ಪ, ನನ್ನ ಕೈಯಲ್ಲಿ ಕುತ್ಕೊಬೋದು ಅಂತ ಅನಿಸಿದ್ರೂ ಅಥವಾ ನಿಂತ್ಕೊಳಕ್ಕೆ ಹೇಳಿದಾರಲ್ಲ ಅಂತಂದ್ರೂ ಬೇಡ, ಫುಲ್ಲು ಕ್ಯೂರ್ ಆಗಿಬಿಡಲಿ, ಆಮೇಲೆ ಇದ್ದಿದ್ದೇ ಓಡಾಡೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನಪ್ಪ ಅಂತ ಹೇಳಿದ್ರೆ, ಗೃಹ ಪ್ರವೇಶದ ಡೇಟು ಆ್ಯಕ್ಚುಲಿ ನಾನು ಇನ್ನೂ ಇಡಿಸಿಲ್ಲ. ಎಲ್ಲರೂ ಇಡಿಸು, ಇಡಿಸ್ಬಿಟ್ಟು ಬೇಗ ಮಾಡಿಸು ಅಂತ ಹೇಳ್ತಾರೆ. ನಿಮಿಷ ಗಾಯ್ಸ್, ಅಂದರೆ ನಾನು ಯಾಕಪ್ಪ ಇಡಿಸಿಲ್ಲ ಅಂತ ಹೇಳಿದ್ರೆ ಗಡಿಬಿಡಿಲಿ ಏನೂ ಮಾಡ್ಸೋದಕ್ಕಾಗಲ್ಲ. ಸೊ ಗಡಿಬಿಡಿಲಿ ಬೇಡ, ಅದು ಯಾವಾಗ ಆಗುತ್ತೋ ಹಾಗೆ ಆಗಲಿ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವಾಗ ಆಗುತ್ತೆ ಅಂತ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಗೈಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ಕೊತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಖಂಡಿತ ನಮ್ಮನೆ ಗೃಹ ಪ್ರವೇಶ ಯಾವಾಗ ಆಗುತ್ತೋ ಸೊ ನನ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ಕೂಡ ಇನ್ವೈಟ್ ಮಾಡ್ತೀನಿ, ಮನೆಗೆ ಬನ್ನಿ ನೀವು ನೋಡಿ ಅಂತ. ಹಾಗೆ ಇಲ್ಲಿವರೆಗೂ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದೀರೋ ಅವ್ರಿಗೆಲ್ಲ thanks ಹೇಳ್ತಾ ಇದ್ದೀನಿ. ಬಾಯ್ ಗಾಯ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.